ಎಲ್ಲರೂ ಒಕ್ಕಟ್ಟಿದ್ದಾರೆ. ಇಲ್ಲಿ ಏನು ಅಂಥದ್ದು ದೊಡ್ಡ ಜಗದ ಏನಿಲ್ಲ ರೀ. ಏನು ನಮ್ಮ ಮನೆಗೆ ಹೋಗಿ ಬಡಿಗೆ ಬಡಿಗೆ ನಿಂತ್ಕೊಂಡು ಜಗಳ ಆಡಮಂತಿ ನಮ್ಮೂರಾಗ ಯಾರೂ ಇಲ್ರಿ.
ದೇವ್ರಂದ್ರೆ ಎಲ್ಲರೂ ಬೇಕು. ಅವ್ರೊಬ್ಬರು ಇಬ್ಬರು ಸಲುವಾಗಿ ದೇವರೇನು ಬಂದ್ ಮಾಡ್ಕೊಂಡು ಕುಂತ್ರೆ ಹೆಂಗ್ರಿ ಅದು?
ಅಧಿಕಾರಿಗಳು ಏನಂದ್ರೆ ಅವತ್ತಿನ ದಿವಸ ನಿರ್ಲಕ್ಷ್ಯ ಮಾಡಿದ್ರು.
ನಾವು ಬೇಕಿರೋ ಸಮಸ್ಯೆಗಳು ಅಲ್ಲವು. ಅದನ್ನ ಎದಕ್ಕೆ ಮಾಡ್ಯಾರ? ಸ್ಟೇಷನ್ ಅಂತ ಎದಕ್ಕೆ ಮಾಡ್ಯಾರ? ಅಧಿಕಾರ ತಹಸೀಲ್ದಾರ್ ಅಂತ ಎದಕ್ಕೆ ಮಾಡ್ಯಾರ? DC ಅಂತ ಎದಕ್ಕೆ ಮಾಡ್ಯಾರ?
ಏನೋ ಹುಡುಗರು ಹುಡುಗರು ಜಗಳ ಆಡ್ಯಾರ, ಅವಾಗ ಬಂದ್ ಮಾಡಿಬಿಟ್ಟಾರೆ. ಅವಾಗಲಿಂದ ಯಾರು ನಮ್ಮೂರವ್ರು ಒಕ್ಕಟ್ಟಾಗಿ ಹೋಗಿಲ್ಲ, ಕೇಳಿಲ್ಲ. ಅದ್ರ ಸಲುವಾಗಿ ಬಂದ್ ಮಾಡಿಬಿಟ್ಟಾರೆ. ಹೆಂಗನ ಮಾಡಿ ಚಾಲು ಮಾಡ್ಬೇಕ್ರಿ. ಎಲ್ಲರೂ ಒಕ್ಕಟ್ಟಿದ್ದಾರೆ. ಇಲ್ಲಿ ಏನು ಅಂಥದ್ದು ದೊಡ್ಡ ಜಗದ ಏನಿಲ್ಲ ರೀ. ಏನು ನಮ್ಮ ಮನೆಗೆ ಹೋಗಿ ಬಡಿಗೆ ಬಡಿಗೆ ನಿಂತ್ಕೊಂಡು ಜಗಳ ಆಡಮಂತಿ ನಮ್ಮೂರಾಗ ಯಾರೂ ಇಲ್ರಿ. ಸುಮ್ಮನೆ ಬಾಯಿ ಬಾಯಿಲೇ ಜಗಳ ಆಡ್ತಾರೆ. ಇರೋ ಒಂದು ಸ್ವಲ್ಪ ಅನಾನುಕೂಲ ಆಗಿ ಜಗಳ ಆಗಿತ್ತು ಅಷ್ಟೇ ರೀ.
ಹೇಳ್ತೀರಾ?
ಆದೇಶ ಕೊಟ್ಟಾರೆ, ನಮ್ಮೂರವ್ರು ಯಾರು ಹೋಗ್ಲಿಲ್ರಿ. ಅದ್ರ ಸಲುವಾಗಿ ಹಂಗೆ ಸುಮ್ಮನೆ ಕುಂತಾರೆ. ಇನ್ನು ಮುಂದಕ್ಕೆ ಹೋಗಿ ಬೆಟ್ಟಾಗಿ ಬರ್ಬೇಕು ನಮಗೆ. ದೊಡ್ಡ ಗಲಾಟೆ ಏನು ಆಗಂಗಿಲ್ಲ ರೀ, ಮುಂದೂ ಆಗಂಗಿಲ್ಲ ರೀ ನಮ್ಮೂರಲ್ಲಿ.
ಆಗಿತ್ತಾ?
ಅಂಥ ದೊಡ್ಡ ಗಲಾಟೆ ಏನೂ ಆಗಂಗಿಲ್ಲ, ಇದುವರೆಗೆ ಆಗಿಲ್ಲ ರೀ.
ಹಾಂ.
ಊರು ಹುಟ್ಟಿದಾಗಲೇಶೆ ಆಗಿಲ್ಲ ರೀ ಗಲಾಟೆ ನಮ್ಮೂರಲ್ಲಿ.
ಹ್ಞೂ.
ಅಂಥ ದೊಡ್ಡ ಗಲಾಟೆ ಯಾವ ಆಗಿಲ್ಲ ಸರ್. ಬೇಕಿತ್ತಪ್ಪ ಅಂದ್ರೆ ಅಷ್ಟು ಗಲಾಟೆ ಆತಂತ ಅನ್ಕೊಂತ ತಮ್ಮ ಪಡೆ ತಂದು ಹಚ್ಚನ್ರಿ, ತಾವು ಸಹ ಬಂದು ಇದು ಮಾಡನ್ರಿ. ಯಾರು ಬೇಡ ಅಂತಾರೆ ತಮ್ಮನ್ನ? ಕಾವಲು ಮಾಡನ್ರಿ. ಮಾಡಿದ್ಮ್ಯಾಗ ಗೊತ್ತಾತಲ್ಲ ಸರ್ ಏನಂಬುದು.
ಹ್ಞೂ. ಮಾಡಿದ್ರು ಅವರು.
ಹಂಗೆ ಹೆಂಗೆ ಆಗ್ತದೆ ಸರ್?
ಹ್ಞೂ.
ಅದೇ ಊರಾಗ ಮತ್ತು ಅವ್ರು ಬೇಡ ಅಂದದಕ್ಕೆ ಬಿಟ್ಬಿಟ್ಟಾರಿ. ಮತ್ತೆ ಮಾಡಿಲ್ರಿ, ಮಾಡೋ ವ್ಯವಸ್ಥೆ ಮಾಡಕತ್ತಾರೆ. ನಾ ಏನು ಹೊಂದಿಕೆ ಆಗಿಲ್ಲ ಸರ್. ಇಡೀ ತಪ್ಪಂತಂದರೆ ನಮ್ಮೂರಲ್ಲಿ ಬಂದು ಇದ್ದು ವಿಚಾರ ಮಾಡ್ಕೊಂಡು ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಅದಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು ಅದು ಮಾಡಿರಿ. ಯಾರು ಬೇಡ ಅಂತಾರೆ ಸರ್?
ಇದೆ ಸರ್.
ಇಲ್ಲಿ ಮೊಹರಂ ಒಂದು ಬಂದಾಗಿದೆ, ಮಾರಮ್ಮ ದೇವಿ ಒಂದು ಬಂದಾಗಿದೆ. ಎರಡು ಜಾತ್ರೆ ದೊಡ್ಡ ಜಾತ್ರೆ ನಮ್ಮೂರಾಗ, ಅವೇ ಬಂದಾಗ್ಬಿಟ್ಟವು ಸರ್. ಈಗ ಏನ ಇಲ್ಲೇ ಊರಲ್ಲಿ ನಾನು ನಂದು ಮೊದಲು ಕಾಯಿ ಕೊಡ್ಬೇಕು, ನಿಂದು ಮೊದಲು ಕಾಯಿ ಕೊಡ್ಬೇಕು ಅಂತಂದು ತಮ್ಮ ತಮ್ಮ ಅಣ್ಣ ತಮ್ಮರದಲ್ಲೇ ಜಗಳ ಆಯ್ತು.
ಇದೆ ಸರ್ ಅದು.
ಆಮ್ಯಾಗ ಅವತ್ತೇಸಿ ಬಿಟ್ಬಿಟ್ಟಾರೆ ಸರ್.
ಎಷ್ಟು ವರ್ಷ ಆಯ್ತು ಬಂದು ಮಾಡಿ?
ಎಷ್ಟು ವರ್ಷ ಆಯ್ತು? 10-12 ವರ್ಷ ಆಯ್ತು ಸರ್ ಈಗ.
ಓ.
ಹೌದು, ಕೇಳ್ತಾರೆ ಹಂಗೆ ಊರಾಗ ಮೀಟಿಂಗ್ ಮಾಡ್ತಾರೆ, ವರ್ಷ ಒಂದ್ಸಲ ಮೀಟಿಂಗ್ ಮಾಡ್ತಾರೆ, ಅರ್ಧಂಬರ್ಧ ಮೀಟಿಂಗ್ ಆಗ್ತದ್ರಿ.
ಹ್ಞೂ.
ಸಮಸ್ಯೆ ಆಗೈತೆ ಅಂತ ಅದನ್ನು ಕೇಳಿಸ್ಕೊ ಬಂದ್ ಮಾಡ್ಬೇಕು ರೀ. ಬಂದ್ ಮಾಡಿದ್ದು ಕರೆಕ್ಟು, ಜಗಳ ಆಗಿದ್ದು ಕರೆಕ್ಟ್, ಏನಾಗೈತೆ ಅಂತ ಸರಿ ಯಾವ್ದು ಪೊಲೀಸರು ಬಂದಿಲ್ಲ. ಯಾರೋ ಹುಡ್ರು ಕುಡ್ದು ಗಲಾಟೆ ಮಾಡ್ಕೊಂಡಾರ, ಆಗಿದ್ದು ಕರೆಕ್ಟು. ಆದ್ರೆ ಮತ್ತೆ ಅವ್ರು ಎದಕ್ಕೆ ಗಲಾಟೆ ಮಾಡಿದ್ರು, ಯಾರು ಗಲಾಟೆ ಮಾಡಿದ್ರು, ಅವ್ರ ಬಗ್ಗೆ ಏನು ಇವರು ಬಡದ್ರಂದ್ರೆ ಅವ್ರ ಬಗ್ಗೆನೇ ಆ್ಯಕ್ಷನ್ ತಗೋಬೇಕಲ್ರಿ. ಮಾಡಿದ್ರೆ ಮಗನ ಆ್ಯಕ್ಷನ್ ಯಾವುದಿಲ್ಲ ಅಂತ ಸುಮ್ಕೆ ಹಂಗೆ ಬಂದ್ ಮಾಡ್ಕೊಂತ ಕುಂದ್ರೆ ಅದ್ರಾಗ ಅರ್ಥ ಏನೈತೆ? ಯಾವುದೋ ಒಂದು ಡಿಸಿಷನ್ ಆಗ್ಬೇಕಲ್ರಿ ಅದಕ್ಕೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ದೇವ್ರ ಮೇಲೆ ವಿಷಯ ಏನೈತೆ? ಜಗಳ ಇರ್ಬೋದು, ನಂದಿರ್ಬೋದು, ನಿಂದಿರ್ಬೋದು, ವೈಯಕ್ತಿಕ ಇರ್ಬೋದು, ಆ ಮತ್ತೆ ಬೇರೆ. ಆದರೆ ಡಿಸಿಷನ್ ಆಗಲಿ, ಪೊಲೀಸ್ ಸ್ಟೇಷನ್ ಅವ್ರು ಏನಾದ್ರು ಬಂದಿವ್ರು ಎದಕ್ಕೆ ಜಗಳ ಆಯ್ತಪ್ಪ, ತಪ್ಪು ಯಾರ್ದಪ್ಪ, ಇದೇನು ಎನ್ಕ್ವೈರಿ ಮಾಡ್ಯಾರ ಕೇಳಲಿಲ್ಲ ಬಂದು ಕೇಸಿ ಯಾರನ್ನ ಅರೆಸ್ಟ್ ಮಾಡ್ಯಾರ, ಯಾರಿಗೇನು ಶಿಕ್ಷೆ ಕೊಟ್ಟಾರ? ಏನಿಲ್ಲ, ಸುಮ್ಮನೆ ಗಲಾಟೆ. ದೇವರು ವಿಷಯ ಸಲುವಾಗಿ ಅವ್ರು ಏನೋ ವ್ಯಕ್ತಿ ಜಗಳ ಮಾಡ್ಯಾರ.
ದೇವ್ರನ್ನ ಬಂದ್ ಮಾಡೋದು ಏನೈತಿ?
ಅದನ್ನ ತಂದು ಬಂದು ಇಲ್ಲಿ ಪರಿಶೀಲನೆ ಮಾಡೋಣ್ರಿ. ಏನು ಅವ್ರು ಕೇಸ್ ಕೊಟ್ಟವ್ರನ್ನ ಕರೆಸ್ರಿ, ಇವ್ರು ಬಡ್ದಾಡೋರ್ನ ಕರೆಸ್ರಿ, ಯಾರು ತಪ್ಪೇನೋ ಅವ್ರು ಯಾರು ಮಾಡ್ಬೇಕು ಅಂದ್ರೆ DC police ಸ್ಟೇಷನ್ದವ್ರು ಮಾಡ್ಬೇಕು. ನಾವು ಊರಾಗ ಊರ ನಾವು ಸಮಸ್ಯೆ ನಂದು ನಿನಗೆ ಬೇಕಿಲ್ಲ, ನಂದು ನನಗೆ ಬೇಕಿರಕ್ಕೆ ನೀವು ಏನಾದ್ರೂ ಇರ್ತಾವೆ ಅವು. ನಾವು ಬೇಕಿರೋ ಸಮಸ್ಯೆಗಳು ಅಲ್ಲವು. ಅದನ್ನ ಎದಕ್ಕೆ ಮಾಡ್ಯಾರ? ಸ್ಟೇಷನ್ ಅಂತ ಎದಕ್ಕೆ ಮಾಡ್ಯಾರ? ಅಧಿಕಾರ ತಹಸೀಲ್ದಾರ್ ಅಂತ ಎದಕ್ಕೆ ಮಾಡ್ಯಾರ? DC ಅಂತ ಎದಕ್ಕೆ ಮಾಡ್ಯಾರ?
ಅವ್ರು ಬಂದು ಊರಾಗ ಬಂದು ಕೇಸಿ ಜನರನ್ನ ಗುದ್ದಾಡಿದವ್ರನ್ನ ಬಡ್ದಾಡಿದವ್ರನ್ನ ಯಾರು ಕೇಸ್ ಕೊಟ್ಟು ಅವ್ರನ್ನ ಕರ್ಸಿ ಏನಪ್ಪ ನಿಮ್ಮ ಸಮಸ್ಯೆ ಏನು, ನಿಮ್ಮ ಸಮಸ್ಯೆ ಏನು, ನೀವು ಎದಕ್ಕೆ ಬಡಿದ್ರಿ, ನೀವು ಎದಕ್ಕೆ ಗುದ್ದಾಡಿದ್ರಿ, ಹಂಗೆ ಕರ್ಸಿ ಅವ್ರು ಅದನ್ನು ಆ್ಯಕ್ಷನ್ ತಗೊಂಡು ಕೇಸಿ ಅವ್ರು ಸರಿಪಡಿಸ್ಬೇಕು. ನಾವು ಹಂಗೆ ಮಾಡೋಕೆ ಹೇಳಕ್ಕೆ ಬರ್ತಾರೆ ಈಗ ಅದನ್ನು. ಗಿಡ ನಮ್ಮ ಊರಿಗೆ ಏನಿಲ್ಲ ರೀ, ಅವ್ರನ್ನ ಕರೆಸ್ರಿ ಬೇಕಿದ್ರೆ ಇವ್ರನ್ನ ಕರೆಸ್ರಿ ಕುಂದ್ರಿಸಿ ಮಾತಾಡ್ರ. ನಾನು ಹೇಳ್ತೀನಲ್ಲ ರೀ, ತಾವು ಬಾರನ್ ಸ್ಟೇಷನ್ ಬಾರನ್ ಡಿಸಿನ ಬಾರನ್ ನಮ್ಮೂರ ಸಮಸ್ಯೆಯನ್ನು ಕೇಳೋಣ. ಅವ್ರು ಕುಂದ್ರಿಸಿ ಅವ್ರನ್ನ ಬೇಡ ಅಂತ ಹೇಳಂಗಿಲ್ಲ, ಅವ್ರು ಬರಲಿ ಇವ್ರು ಬರಲಿ, ಅವ್ರ ಸಮಸ್ಯೆ ಅವ್ರು ಹೇಳಿ ವಿಷಯ ನಾವು ಹೇಳೋ ಅವ್ರು ಹೇಳಿ ಸರಿ ಆಗ್ತದೆ. ನಾವು ಹೇಳಕ್ಕೆ ಹೆಂಗೆ ಬರ್ತಾರೆ ಈಗ ಅದನ್ನು ಅಧಿಕಾರಿಗಳು ಅವ್ರ ಬಗೆಹರಿಸ್ಬೇಕಾದ ಸಮಸ್ಯೆ ಏನಿದ್ರೆ ಹೇಳ್ತಾನೆ ಆತ ಬೇಕಾದ್ರೆ ನಮ್ಮ ಸುತ್ತ ಏನು ಹೇಳ್ತಾನೆ ಅದು ಹಿಂಗೆ ಆತವಲ್ರಿ, ನಾವೇ ಗಲಾಟೆ ಮಾಡ್ಕೋಬೇಕತ್ತ ಮತ್ತೆ ಅದು ಬಗೆಹರಿಯೋದಲ್ಲ ಸಮಸ್ಯೆ ಅದು.
ಹಬ್ಬಗಳು ನಡೆಯಂಗೆ ಮಾಡ್ಬೇಕು ಅದಷ್ಟೇ.
ಅವರು ಸಮಸ್ಯೆ ಆದವರು ಆಫೀಸರ್ ಕರೆಸಿ ಅವ್ರನ್ನ ಕುಂದಿಸಿ ಸಮೀಕ್ಷೆ ಕೇಳಿ ಏನಪ್ಪ ಹಿಂಗೆ ಮಾಡಿರಿ ಅಂತ ಗಲಾಟೆ ಮತ್ತೆ ಏನು ಸರಿ ಮಾಡ್ಕೊಂತಿಲ್ಲ ಅಂತ ಕೇಳಿ ಅವ್ರು ರಾಜಿ ಮಾಡಿಸಿ ಅವರು ಆಫೀಸರ್ ಹೋಗ್ಬೇಕು, ನಾವು ಮಾಡೋದಲ್ರಿ ಅದು. ಇದು ಕರೆಕ್ಟ್ ನಾನು ಹೇಳೋದು ಬರ್ರಿ ನಮ್ಮಲ್ಲಿ ಮಾತಾಡೋಣ. ಯಾವತ್ತು DC ಅದು ಯಾವ ಪೀರಿಯಡ್ನಾಗ ಯಾವತ್ತು PSI ಇದು ಯಾವ ತಹಸೀಲ್ದಾರ್ ಇದ್ರೆ ಬಂದಿದ್ದು ಏನೋ ಜನರನ್ನೆಲ್ಲ ಕಲಿಸಿ ಎದಕ್ಕೆ ಗಲಾಟೆ ಮಾಡಿರಿ ಅಂತ ಹಿಂಗೆ ಯಾರು ನೀವು ಬಂದು ಎನ್ಕ್ವೈರಿ ಮಾಡ್ಕೆ ಜನರನ್ನ ಕರೆಸಿ ಕೇಳಿ ನಮ್ಮ ನನ್ನ ಕೇಳಬೇಡ್ರಿ, ನಂಬರ್ನ ಕೇಳ್ರಿ, ಅವ್ರು ಗೌಡ್ರನ್ನ ಕೇಳ್ರಿ, ಅವ್ರನ್ನ ಏನು ಕುಂದಿಸಿ ಕೇಳಿರಿ ಏನು ಅವ್ರನ್ನ ಕೇಳ್ರಿ. ಈಗ ಅಧಿಕಾರಿ ಇದ್ರಲ್ರಿ ಅವಾಗ ಜಗಳ ಆಡ್ದಾಗ ಅವ್ರು ಕೇಸ್ ಕೊಟ್ರೆ ಕರೆಕ್ಟ್ ರೀ.
ಹ್ಞೂ
ಅವಾಗ ಅಧಿಕಾರ ಪೀರಿಯಡ್ ಯಾವ ನಂಬರ್ ಪೀರಿಯಡ್ನಾಗ ನಂಬರ್ಗಳಿದ್ರು, ಯಾರು MLA ಇದ್ದರು, ಯಾರು PSI ಇದ್ರು, ಯಾರು ತಹಸೀಲ್ದಾರ್ ಊರಾಗ ಎದ್ರ ಸಲುವಾಗಿ ಗಲಾಟೆ ಏನೈತೆ ಅಂತ ಯಾರು ನೀವು ಕೇಳಿರೋ ಅವ್ನ ಆಫೀಸರ್ನ ಬಂದು ಇಲ್ಲಿ ಕೇಳೋಣ ನಮ್ಮ ಊರಾಗ ಬಂದು ಅವ್ರು ಏನು ಬಗೆಹರಿಸಿಲ್ಲ, ಮತ್ತೆ ಅದಕ್ಕೆ ಕೇಸ್ ಕೊಟ್ಟರು ಅವ್ರು ಬಂದಾಗ್ಯದ ಅಷ್ಟೇ.
ವೈಯಕ್ತಿಕ ಜಗಳ ದೇವಸ್ಥಾನದ ಮೇಲೆ ಹಾಕ್ತಾರೆ, ಅವ್ರನ್ನ ಅವರು ಗಮನಕ್ಕೆ ತಗೊಂಡು ಅವ್ರನ್ನ ಕಂಟ್ರೋಲಾಗಿ ತಗೋಬೇಕು. ಯಾವುದು ಸಲುವಾಗಿ ಜಗಳ ಆಡಿದ್ರು ಅದಕ್ಕೆಲ್ಲ ಅವ್ರನ್ನ ಸಪ್ರೇಟ್ ಯಾರು ಕೇಸ್ ಕೊಟ್ಟಾರ ಅವ್ರನ್ನ ಸಪ್ರೇಟ್ ಕರೆಸಿ ಎದ್ರ ಸಲುವಾಗಿ ಜಗಳ ಆಡಿದ್ರೆ, ಏನು ಹಬ್ಬದ ಸಲುವಾಗಿ ಜಗಳ ಆಡಿದರೆ ತಮ್ಮ ಹೊಲ ಮನೆ ಜಗಳ ಇದ್ವಾ ಅವ್ರನ್ನ ಕೇಳ್ಬೇಕು. ಈಗ ದೇವಸ್ಥಾನಗಳ ಮೇಲೆ ಇದು ಮಾಡ್ಕೊಂತ ಕೂತ್ರೆ ಅದು ಏನು ಇದೈತ್ರಿ? ಎಲ್ಲರನ್ನೂ ಒಂದು ಸ್ವಲ್ಪ ತ್ರಾಸಿಗೆ ಇದಾದಂಗಲ್ಲ. ಎಲ್ಲ ಕೂಡಿ ಮಾಡ್ತಾರೆ, ಯಾರು ಭಿನ್ನ ಭೇದನೇ ಇಲ್ಲ. ನಾನು ಇನ್ನೂ ಸಣ್ಣ ನನ್ನ ಇನ್ನೂ ಯಜಮಾನ್ರ ಕೇಳಿದ್ರೆ ನಾನು ಕೇಳ್ತಾರೆ. ಯಾರು ಇದ್ರಾಗ ಭಿನ್ನ ಭೇದ ಮಾದ್ರು ಬ್ಯಾಗಾರು ಅವ್ರು ಬೇರೆ ಇವ್ರು ಬೇರೆ ಅಂತಿಲ್ಲ, ಎಲ್ಲ ಕೂಡಿ ಆಡೋದು. ಅಂಥದ್ರಲ್ಲಿ ಯಾವ ಇದನ್ನು ಇದು ಮಾಡ್ತಾರೆ?
ಹ್ಞೂ
ಯಾವುದೋ ಒಂದು ವೈಯಕ್ತಿಕ ಜಗಳಗಳು ಅದು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು. ಅವ್ರನ್ನ ಅವ್ರು ಮಾಡ್ಬೇಕು, ಪೊಲೀಸರು ಮಾಡ್ಬೇಕು.
ಮಾಡ್ಬೋದಿತ್ತಲ್ಲ
ಒಂದು ಕಂಪ್ಲೇಂಟ್ ಕೊಟ್ಟಿವಿ, ಎಲ್ಲ ಮಾಡಿವಿ, ಏನು ಕೊಡಬೇಕು ಪ್ರತಿ ವರ್ಷದಂತೆ ಇದು ತಗೊಂಡ್ವಿ ಪರ್ಮಿಷನ್, ಅದು ಅವ್ರಿಗೆ ಇದು ಮಾಡ್ಬೇಕು, ಪೊಲೀಸರಿಗೆ ಇದು ಇರ್ಬೇಕು.
ಸರ್ ಇಲ್ಲಿ.
ಇಲ್ಲಿ ನೋಡಿರಿ ಮಾರಮ್ಮ ದೇವರು ಅದು ವೈಯಕ್ತಿಕವಾಗಿ ನನ್ನ ಕಾಯಿ ಮುಂದೆ ನಿನ್ನ ಕಾಯಿ ಮುಂದೆ ಅಣ್ಣ ತಮ್ಮರ ವಿಷಯದಾಗ ಇಡೀ ಜನರೇ ತಲೆಬಾಗಿ ನಿಂತ ಕುಂತ್ಕೊಂಡಾರ. ಅವ್ರವ್ರು ಅಣ್ಣ ತಮ್ಮರು ನನ್ನ ಕಾಯಿ ಮುಂದೆ ನಿನ್ನ ಕಾಯಿ ಮುಂದೆ ಅಂತ ಅದೊಂದು ಮಾರಮ್ಮ ದೇವರು ಒಂದು.
ಹ್ಞೂ.
ಈ ಪೀರ್ಲ ದೇವರು ಏನಂದ್ರೆ ಗುಡದ ಮೇಲೆ ನಡೀತದ, ಅದು ಕೆಳಗಿದ್ರೇ ಬಂದಾಗದೆ, ಯಾಕಂದ್ರೆ ಮ್ಯಾಲೆ ಐತಿ, ಹಾಗಾಗಿ ನಡೆಯಕೈತದ. ಅದಕ್ಕೆ ಅದು ಜವಾಬ್ದಾರಿ ಹೆಚ್ಚಿನ ಮಾಹಿತಿಗಾಗಿ ಅವರು ಪೊಲೀಸರು ಗಮನಕ್ಕೆ ತಗೋಬೇಕಿದು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅವ್ರು ಮನ್ಸು ಮಾಡಿದ್ರೆ ಆತವ. ಅವ್ರು ಏನಂದ್ರೆ ತಲೆ ಕೆಡಿಸಲಾರ್ದ ನಮ್ಗೆ ಯಾಕೆ ಬೇಕು ನಡೆ ಅಂಬೋದು ಒಂದು ಬ್ಲ್ಯಾಕ್ ಲಿಸ್ಟಿಗೆ ಹೋಗೋದು ಬಿಡೋದು. ಅವರು ಸಲ ಬಂದಿಲ್ಲ ರೀ, ಅವರು ಬಂದೇ ಇಲ್ಲ.
ಯಾರು?
DC ಅವರು ಬಂದಿಲ್ಲ. DC ಅವರು ಬಂದವ್ರನ್ನ ಎಲ್ಲ ಎನ್ಕ್ವೈರಿ ಮಾಡ್ಬೇಕು, ಅದನ್ನು ಇದು ಮಾಡ್ಬೇಕು. ಅವ್ರು ಯಾರು ಜಗಳ ಆಡಿದ್ರು, ಯಾರಿಲ್ಲ, ಯಾರು ಇದು ಮಾಡಿದ್ರು ಅಂತ ಅವ್ರನ್ನ ಕೇಳ್ಬೇಕು. ಏನು ಹಬ್ಬದ ಸಲುವಾಗಿ, ಮೊಹರಂ ಹಬ್ಬದ ಸಲುವಾಗಿ ಆಯ್ತೆ, ಏನು ತಮ್ಮ ಹೊಲ ಮನೆಗಳ ಸಲುವಾಗಿ ಆಯ್ತೆ, ಅದನ್ನು ಪ್ರಶ್ನೆ ಮಾಡ್ಬೇಕು ಅವರು. ಜನಕ್ರ ಮೇಲೆ ಅದನ್ನು ಈಗ ಎಲ್ಲರೂ ದೇವ್ರಂದ್ರೆ ಎಲ್ಲರೂ ಬೇಕು. ಅವ್ರೊಬ್ಬರು ಇಬ್ಬರು ಸಲುವಾಗಿ ದೇವರೇನೋ ಬಂದ್ ಮಾಡ್ಕೊಂಡು ಕುಂತ್ರೆ ಹೆಂಗ್ರಿ ಅದು? ಇದು ಸರಿ ಅನ್ಸದ ನಿಮ್ಗೆ?
ಹಬ್ಬ ಏನಿಲ್ಲ ರೀ, ಚಲೋ ನಡಿತೈತೆ. ಸುಮ್ಮನೆ ಹುಡ್ರು ಸಣ್ಣ ಪುಟ್ಟ ಜಗಳಕ್ಕೆ ಬಂದ್ ಮಾಡ್ಯಾರ. ಇವಾಗ ಏನೈತಿ, ನಡ್ಸಿ ಕೊಟ್ರೆ ಚಲೋ ಆತೈತಿ. ಹುಡ್ರು ಇವಾಗ ಬೇವ್ರಿಗೆ ಹೋಗಿ ಆಡಿ ಇದು ಮಾಡಿದ್ರೆ ಚಲೋ ಅಲ್ಲ. ಊರಾಗ ಚಲೋ ಆದ್ರೆ ಚಲೋ. ಯಾವನ್ನ ಏನಾನ ಅನ್ಕಂದವರು ಬಿಟ್ಟವರು ಸುಮ್ಮನೆ ಇದಾತವಲ್ಲ ರೀ. ನಡ್ಸ್ಕೊಟ್ರೆ ಚಲೋ ಆತೈತೆ ಅಷ್ಟೇ. ಈಗ ಊರಾಗ ಆದ್ರೆ ಚಲೋ ಮತ್ತೆ ಅಷ್ಟೇ ನೋಡಿ.
ಹ್ಞೂ.
ಗಲಾಟೆ ಇಲ್ಲ, ಏನಿಲ್ಲ. ನಮ್ಮೂರಾಗ ಅಷ್ಟು ಎಲ್ಲಿ ಚಲೋ ಆಗಂಗಿಲ್ಲ.
ಹ್ಞೂ.
ಎಲ್ಲ ಊರಾಗ ಸುತ್ತದಲ್ಲಿ ನಮ್ಮೂರಾಗ ಅಷ್ಟು ಚಲೋ ಆತದ. ಏನ್ರಿ, ಊರಾಗ ಹೋಗಿ ಆಡಿ ಬರ್ತಾರೆ ಹುಡ್ರು.
ಹ್ಞೂ.
ಊರಾಗ ಆದ್ರೆ ಚಲೋ ನೋಡ್ರಿ, ಅಷ್ಟೇ ನೋಡ್ರಿ. ಚಲೋ ಊರಾಡೋರು ಬಿಡೋರು ದೇವ್ರಿಗೆ ದಿಂಡ್ರಿಗೆ ಅನ್ಕಂದವ್ರು ಮತ್ತೆ ಎಲ್ಲಿ ಅಷ್ಟು ವರ್ಷ ಹೋದ್ರೆ ಏನು ಮಾಡ್ಬೇಕ್ರಿ ಅವ್ರು?
ಹಬ್ಬ ಎಷ್ಟು ಚೆನ್ನಾಗಿ ಆಗುತ್ತಂದ್ರೆ ನಮ್ಮೂರಲ್ಲಿ ಅಷ್ಟು ಚೆನ್ನಾಗಿ ಆಗುತ್ತೆ. ಪ್ರತಿ ಒಂದು ಜಾತಿ ಭೇದ ಯಾವುದೂ ಇಲ್ಲ ನಮ್ಮಲ್ಲಿ. ಎಲ್ಲರೂ ದೊಡ್ಡವರಿಂದ ಹಿಡಿದು ಸಣ್ಣವರಿಂದ ಹಿಡಿದು ಒಂದು ಕೈ ಕೈಯಲ್ಲಿ ಕೂಡಿಕೊಂಡು ಆಡ್ತೀವಿ ನಾವು ಅಲ್ಲೇ ಮೋನ ಮಾಡಬೇಕಾದ್ರೆ. ಅದರಲ್ಲಿ ಯಾರು ಬಂದ್ರೂ ನಮ್ಮವ್ರದೇ ಇರಲಿ ಯಾರ್ದೇ ಇರಲಿ, ನಾವು ಅಲ್ಲೇ ನಿಂತ್ಕೊಂಡು ಸರಿ ಮಾಡಿ ಕಳಿಸ್ತೀವಿ ನಾವು. ಅದು ಪೊಲೀಸಿಗೆ ಇದು ಅಧಿಕಾರಿಗಳು ಏನಂದರೆ ಅವತ್ತಿನ ದಿವಸ ನಿರ್ಲಕ್ಷ್ಯ ಮಾಡಿದ್ದು. ಅವತ್ತು ಡ್ಯೂಟಿ ಊಟಕ್ಕೆ ಹೋಗಿ ನಾವು ಬರ್ಲಾರ್ದಾದಕ್ಕೆ ಯಾರೋ ನಾವುಗಳು ಆ ಟೈಮ್ದಲ್ಲಿ ಇಲ್ಲ ಅಲ್ಲಿ ಕುಣಿಮ್ಯಾಗ ಇಲ್ಲ ಟೈಮ್ದಲ್ಲಿ ಯಾವ ಹುಡುಗರು ಕಾಲು ತಾವಿ ಜಗಳ ತಕ್ಕೊಂಡು ಸುಮ್ಮನೆ ಮೊಹರಂ ಎಲ್ಲ ಊರ ಜನರ ಮೇಲೆ ಜಗಳ ಆಗಿದ್ದದು. ಪೊಲೀಸರು ಬಂದು ಪರಿಶೀಲನೆ ಮಾಡಿದರೆ ಅದು ಯಾರು ತಪ್ಪು ಆಗ್ಯದ ಯಾರ್ದಿಲ್ಲ ಪರಿಶೀಲನೆ ಮಾಡಿ ಅದಕ್ಕೆ ಶಿಕ್ಷೆ ಏನು ಕೊಡ್ತಾರೋ ಅವ್ರ ಕಾನೂನು ಪ್ರಕಾರ ಕೊಡಲಿ, ಅದಕ್ಕೆ ತಪ್ಪೇನಿಲ್ಲ. ಈಗ ಸಣ್ಣ ಪುಟ್ಟ ಜಗಳ ಬಾಯಿ ಮಾತಿಗೆ ಆಡೋದಕ್ಕೆ ಮೊಹರಂ ಬಂದು ಇಲ್ಲಿ ತಲವಾರಿ ಡೌನೆಲ್ಲ ಕೊಡ್ಲಿ ಡೌನೆಲ್ಲ ಯಾರೂ ಇಲ್ಲ. ಅದು ಎಲ್ಲೇನೈತೆ ಅವ್ರು ಪೊಲೀಸರನ್ನ ಕೇಳ್ಬೋದಲ್ಲ, DC ಸಾಬ್ರು. ಪೊಲೀಸರು ಬಂದು ಹೌದು ಅಲ್ಲಿ ಜನಕೊಲ್ಲಿ ಏನೋ ತಳವಾರಿ ಎಲ್ಲೇನೋ ಒಂದು ಗ್ರೂಪ್ ಆದ, ಒಂದು ಫೋಟೋವಾದ, ನಿಮ್ಮಲ್ಲಿ ಒಂದು ಈಡೇವಾದ ಕೇಳ್ಬೋದಲ್ಲ ಅವರು. ಸುಮ್ಮನೆ ಅಲ್ಲಿ ಕುಂತ್ಕೊಂಡು ಅವ್ರು ದೊಡ್ಡವರು ಹಿರಿಯರಾಗಿ ಅಧಿಕಾರಿಗಳಾಗಿ ಅಲ್ಲಿ ಏನಾಗಿದೆ ಏನಿಲ್ಲ, ಅಲ್ಲಿ ಯಾರು ತಪ್ಪುಗಳಿದೆ, ಯಾರಿಂದ ಏನಿದೆ ನಡೀತಿದೆ ಅಂತ ಅವ್ರು ವಿಚಾರ ಮಾಡ್ಬೇಕು. ಅದು ವಿಚಾರ ಮಾಡಿ ಕ್ರಮ ತಗೊಂಡು ಆಮೇಲೆ ಅದು ಏನು ಮುಂದಿಂದು ಪರಿಹಾರನೂ ಮಾಡ್ಬೇಕು ಅವ್ರು ಹಿರಿಯರಾಗಿ. ಅದರ ಬಗ್ಗೆ ಒಂದು ಅದ್ರ ಹೆಸರು ಅದೆಲ್ಲ ಇಲ್ಲ. ಅದು ಯಾವ ಜಾತಿಯವರಿಲ್ಲ, ನಮ್ಮ ಜಾತಿಯವರೆಲ್ಲ, ಇನ್ನೂ ದೊಡ್ಡ ಜಾತಿಯವರೆಲ್ಲ, ನಮ್ಗಿಂತ ಕೀಳು ಜಾತಿಯವರೆಲ್ಲ, ಅದು ತಳವಾರು ಒಂದು ಬೆಡಿಗೆ ಎಂಬ ಪ್ರಶ್ನೆನೇ ಇಲ್ಲ. ಅದು ಏನಂದ್ರೆ ಈಗ ಕೈ ಕೈ ಹಿಡ್ಕೊಂಡು ಆಡ್ತಾರೆ ಎಲ್ಲ ಹುಡ್ರು.
ಅಲ್ಲಿಗೆ ಬಿಟ್ರೆ ಇನ್ನೊಂದು ಏನಿಲ್ಲ. ತಳವಾರ ಪಳವಾರ ಇವೆಲ್ಲ ಸುಳ್ಳು ಸುದ್ದಿಗಳು.
ಯಾಕಂದ್ರೆ ವೈಯಕ್ತಿಕ ಜಗಳಗಳು ಅವೆಲ್ಲ ಮಾಮೂಲಿ ಇರೋದೇ. ಈಗ ಅವು ಎಲ್ಲ ವೈಯಕ್ತಿಕ ಜಗಳ ಹೋಗಿ ನಾವು ಮೊಹರಂ ಹಬ್ಬ ಬಂದ್ ಮಾಡಿದ್ವಿ, ಅಲಯ ಹಬ್ಬ ಬಂದ್ ಮಾಡಿದ್ವಿ, ಆ ಹಬ್ಬ ಬಂದ್ ಮಾಡ್ತೀವಿ ಅಂಬಕ ಏನೂ ಇಲ್ಲ. ಇಲ್ಲಿ ಬಂದು ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ ಯಾರು ಜಗಳ ಆಡ್ತಾರೆ, ಯಾರು ಪೊಲೀಸರು ಸ್ವಲ್ಪ ಇನ್ಕ್ವೈರಿ ಮಾಡಿ ಊರಲ್ಲಿ ಬಂದು ಎಲ್ಲ ಮಾಡಿದ್ರೆ ಇದಾಗುತ್ತೆ. ನಾವು ಹುಡುಗರು ಎಲ್ಲ ಹೇಳ್ತೀವಿ, ನಾವು ಏನು ಆಡೋಲ್ಲ, ಜಗಳ ಆಡೋಲ್ಲ, ಎಲ್ಲ ಮಾರಮ್ಮ ಹಬ್ಬ ಆಗಲಿ ಮೊಹರಂ ಹಬ್ಬ ಆಗಲಿ ಬೇಸ್ ಮಾಡ್ತೀವಿ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ನಾವು ಮತ್ತು ನೀವೊಂದು ಸ್ವಲ್ಪ ಸಹಾಯ ಮಾಡಿದ್ರೆ ನಾವೊಂದು ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಊರುಗಳಾಗ ಬೇಸು ನಡೆಸ್ಕೊಂಡು ಹೋದ್ರೆ ಎಲ್ಲ ಇದಾಗುತ್ತೆ. ಹಲವಾರು ಬಾಯಿ ಇಲ್ರಿ, ಎನ್ಕ್ವೈರಿ ಮಾಡಲ್ರಿ.
ಯಾವ ತಲ್ವಾರ ಬಡಿಗೆ
ಇಲ್ಲಿ ಎನ್ಕ್ವೈರಿ ಮಾಡಿದ್ರೆ ಗೊತ್ತಾಗುತ್ತಲ್ರಿ ಏನು ಮಾಡ್ತಾರಂತ. ಇಲ್ಲಿ ಯಾವ ಸಮುದಾಯದವರು ಎಲ್ಲರೂ ಆಗ್ಲಂಬವ್ರೆ, ಯಾರು ಈ ಬ್ಯಾಡಪ್ಪ ಅಂತ ಅನ್ನಂಗಿಲ್ಲ,
ಎಲ್ಲ ಸಮುದಾಯಗಳು ಆಗಲಂಬರ ಇದ್ದಾರೆ.
ನನ್ನ ಫೇವ್ರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಎಲ್ಲ ಆಗ್ಲಂಬವ್ರೇ ಇರ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಯಾರು ಸಮುದಾಯದವರು ಏನಂತ. ಎಲ್ಲರೂ ಅಷ್ಟೇ ಇದೀವಿ, ಅಣ್ಣ ತಮ್ಮರು ಇದ್ದಂಗೆ ಇದ್ದಾರೆ ಇಲ್ಲಿ. ಯಾವ್ದಾಗಲಿ ನಿಂತು ಮಾಡ್ತಾರೆ. ಹುಡುಗರು ಸಣ್ಣ ಪುಟ್ಟ ಇರ್ತಾವ್ರಿ ಯಾವಾದ್ರೆ, ಮತ್ತು ಊರಲ್ಲಿ ಇರೋದಿರೋದೇ ಒಬ್ರಿಗೊಬ್ರು ಸುಧಾರಿಸ್ಕೊಂಡು ಗದರಿಸಿ ಇದು ಮಾಡಿದ್ರೆ ಎಲ್ಲ ಸರಿ ಆಗುತ್ತೆ.
ಏಯ್ ಹೋದ್ರಲ್ಲ
ಅದಕ್ಕೆ ತಾವು ಸ್ವಲ್ಪ ಎಲ್ಲ ಇದು ಮಾಡಿ ಸಹಾಯ ಮಾಡಿದ್ರೆ ಏನಾಗಿಲ್ಲ ಸರ್. ಅವಾಗ ಸ್ವಲ್ಪ ಮೊಹರಂ ಹಬ್ಬದಾಗ ಹುಡುಗರು ಏನ ಆ ಕಡೆ ಈ ಕಡೆ ಕಾಲುವಲ್ಲಿ ಮಾಡ್ಕೊಂಡು ಸ್ವಲ್ಪ ಅದಷ್ಟು ಆದದಕ್ಕೆ ಈಗ ಒಂದು ಎಷ್ಟು 5-6 ವರ್ಷ ಆಯ್ತು, 14 ವರ್ಷ ಆಯ್ತು ಸರ್.
14 ವರ್ಷ.
ಹ್ಞೂ.
ಅದಕ್ಕೆ ಹಿಂಗೆ ಒಬ್ರಿಗೊಬ್ರು ಸುಮ್ಮನೆ ನಾವು ಬಿಟ್ಬಿಟ್ವಿ ಎಲ್ಲ ಹುಡುಗರು. ಈಗ ಎಲ್ಲ ನಾವು ಎಲ್ಲ ಇದು ಮಾಡ್ತಪ್ಪ, ಎಲ್ಲರೂ ಸಹಾಯ ಮಾಡಿರಿ, ನಾವೆಲ್ಲ ಹೆಲ್ಪ್ ಮಾಡಿ ಇದು ಮಾಡೋಣ ಅಂತ ಎಲ್ಲ ಜಾತಿಯವ್ರು ಅಂತಾರೆ. ಇಲ್ಲ ಸರ್, ಆ ಹಬ್ಬ ಯಾವ ಹಬ್ಬಕ್ಕೆ ಬಂದ್ ಮಾಡೋಕೆ ಆಗಲ್ಲ, ಎಲ್ಲ ಹಂಗೆ ಹೊಂಟವ್ರಿ. ಸುಮ್ಮನೆ ಹಿಂಗೆ ವಾಯನ ಅಲ್ಲಿ ಜಗಳ ಆಡ್ತಾರೆ, ಇಲ್ಲಿ ಜಗಳ, ಯಾರು ಏನು ಜಗಳ ಆಡೋದಿಲ್ಲ ಇಲ್ಲಿ. ಎಲ್ಲರೂ ಒಂದೇ ಅಣ್ಣ ತಮ್ಮರಾಗಿ ಮುಂಜಾನೆ ಬಂದಿದ್ರು ಹುಡುಗರು, ಮಾಡಮ್ರಿ ಹಿಂಗೆ ಸುಮ್ಮನೆ ಅದು ಒಂದ್ಕೊಂದು ಹಿಂಗೆ ಬಿಟ್ಕೊಂತೋದ್ರೆ ಹಿಂಗೆ ಆಗ್ತಾವ್ರಿ ಅಂತ. ಮತ್ತು ಈಗ ಒಮ್ಮೆ ನಮ್ಮಲ್ಲಿ ಬಂದ್ರೆ ಹೆಂಗಪ್ಪ ನೋಡಮ್ರಿ, ವಿಚಾರ ಮಾಡಮ್ರಿ, ಅಲ್ಲಿ ಅಲ್ಲಿ ಕೇಳಿ ಸ್ವಲ್ಪ ದೊಡ್ಡವ್ರ ಸಹಾಯ ನೀವು ಎಲ್ಲರೂ ಸರಿಯಾಗಿ ಮಾಡ್ಕೋಬೇಕು. ಹಬ್ಬಗಳು ನಿಂತು ಮಾಡಿ ಎಲ್ಲ ಇದು ಮಾಡಿದರೆ ಹೆಸರಾಗುತ್ತೆ ಅಂತ ನಾವು ಇದು ಮಾಡಿ.
ಕೊಲೆಗಳು ಆ ಥರ ಏನಾಗಿಲ್ಲ. ಆ ಜನ್ರೇಷನ್ದಾಗ ಏನಾಗಿಲ್ಲ, ಏನು ಮುಂದೆ ಆಗೋದಿಲ್ಲ. ಯಾಕಂತ ಕೇಳು, ಅದು ಏನಾಗಿದೆ ಅವ್ರು ಪರಿಚಯ ಅವರು ತೀರ್ಸಾಗ ಜಗಳ ಆಡೋದು. ಇದು ಹಬ್ಬದ ಇದ್ರ ಸಲುವಾಗಿ ಏನಾಗಿಲ್ಲ. ಅವರು ಅದನ್ನ ನಂಬ್ಕೊಂಡು DC ಯಾರು ಬಂದಿಲ್ಲ ಇಲ್ಲಿ ಪೊಲೀಸರು. ಅವತ್ತು ಆ ಜಗಳ ಕಾರಣಕ್ಕಾಗಿ ಬಂದಾರ ಅಷ್ಟೇ, ಹೋಗ್ಯಾರ. ಆಮೇಲೆ ಇಲ್ಲಿ ಏನಾಯ್ತು ಅಂತ ಆಯ್ತು ಬಂದೇ ಇಲ್ಲ. ಈಗೆಲ್ಲ ಹುಡುಗರು ಮತ್ತೆ ಅದೇ ಮಾಡೋಣ, ನಾವೆಲ್ಲ ಚೆನ್ನಾಗಿರುತ್ತೆ ಅನ್ನೋ ಸಲುವಾಗಿ ಇದು ಹಬ್ಬ ನಡೆಸ್ಬೇಕಂತ ಕೇಳ್ಕೊಂತ ಇದ್ದೀವಿ. ಯಾರು ನೋಡಿಲ್ಲ ಇಲ್ಲಿ ಬಂದು ಬೇರೆ ಬೇರೆ ಜಾತಿ ಏನು ಜಗಳನೇ ಆಡಿಲ್ಲ. ಅದು ಯಾವುದೋ ಕಾರಣ ಡ್ರಿಂಕ್ಸ್ ಮಾಡಿ ಅವಾಗ ಆಗಿರ್ಬೋದು. ಈಗೆಲ್ಲ ಇದು ಏನಿಲ್ಲ, ಚೆನ್ನಾಗಿ ಆಗುತ್ತಂತ ನಾವೆಲ್ಲ ಕೇಳ್ಕೊಂಡು ದೊಡ್ಡವರು ಹಿರಿಯರನ್ನು ಹಿರಿಯ ಮುಖಂಡರನ್ನು ಕೇಳ್ಕೊಂಡು ನಾವು ಮಾಡ್ತಾ ಇರೋದು. ಅದಕ್ಕೆ ಪ್ರೋತ್ಸಾಹ ಕೊಡ್ರಿ ಅಂತ ನಾವು ಕೇಳ್ತೀವಿ.
ಸುತ್ತ ನಾಲ್ಕು ಹಳ್ಳಿಯಾಗ ಸರ, ನಮ್ಮೂರಾಗನೇ ಭಾರಿ ಹಬ್ಬ ಆಯ್ತು ಸರ್ ಹಿಂದಕ್ಕೆಲ್ಲ. ಇವತ್ತು ನಾಲ್ಕು ಹಳ್ಳ್ಯಾಗ ಹಬ್ಬ ಆಗ್ತದೆ, ನಾವೆಲ್ಲ ಭಾಳ ದುಃಖ ಪಡಕತ್ತೀವಿ ಸರ್ ಊರಾಗ. ಅದಕ್ಕೆ ಈಗ ಆದರೂ ಕೂಡ ನಾವು DC ಮನವರಿಕೆ ಮಾಡಿ ಮುಂದಿನ ದಿನ ಏನು ಆಗಿದ್ದಾಗಿದೆ, ಮುಂದಕ್ಕೆ ನಾವು ಒಂದು ಊರಲ್ಲಿ ಒಂದು ನಿಯಮ ತಗೊಂಡು ಹೋಗಿ DC ಅವ್ರಿಗೆ ಮನವರಿಕೆ ಮಾಡಿ ಮತ್ತೆ ಪುನಃ ನಾವು ಚಾಲೂ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಹಿಂದೆ ಏನೋ ಜಗಳ ಆಗ್ಯಾವ, ಇಲ್ಲ ಅಂತ ಹೇಳಕ್ಕಿಲ್ಲ. ನಾವು ಜಗಳ ಆದ್ರೆ ನಾವು ಆಯ್ತು, ಅದು ಏನು ಬಗೆಹರ್ಸ್ಕೊಂಡು ವ್ಯವಸ್ಥೆ ಒಂದು ಜಗಳ ಮತ್ತೆ ಹಬ್ಬ ನಡೆಯೋಂಥ ವ್ಯವಸ್ಥೆ ನಾವು ಮಾಡ್ತೀವಿ ಊರಲ್ಲಿ. ಅಂತ ದೊಡ್ಡ ಗಲಾಟೆ ಏನಿಲ್ಲ ಸರ್. ಇಲ್ಲೆಲ್ಲ ಆಫೀಸರ್ಗಳು ಅವರೆಲ್ಲ ಅಲ್ಲಿ ರಿಮಾರ್ಕ್ ಮಾಡಿರೋದ್ರಿಂದ ಅವರು ಅಲ್ಲಿ ತಮ್ಮ ಲೆವೆಲ್ ಹೋದಾಗ ಅವರೆಲ್ಲ ರಿಮಾರ್ಕ್ ಮಾಡಿ ಬಿಸಾಕ್ತಾರೆ ಅಲ್ಲಿ. ಅವ್ರಿಗೇನು ಗೊತ್ತಿರೋದಿಲ್ಲ ಇಲ್ಲಿ. ಇಲ್ಲ ಅದು ಅವರು ಒಂದು ಸತಿ ಬಂದು ಇಲ್ಲಿ ಆತ್ಮಾವಲೋಕನ ಮಾಡ್ಕೊಂಡ್ರೆ ಅವರಿಗೆ ಗೊತ್ತಾಗ್ತದೆ, ಮನವರಿಕೆ ಮಾಡಿ ಕೊಡ್ತೀವಿ ನಾವು. ಆದರೂ ಕೂಡ ನಾವು ಒಂದು ಅರ್ಜಿ ಕೊಟ್ಟು ಕೇಸಿ ಸೇರೋಕೆ ಮುಂದಿನ ದಿನಗಳು ನಡೆಯೋಂಥ ವ್ಯವಸ್ಥೆ ಮಾಡ್ತೀವಿ ನಾವು.
ಹೇಳ್ತೀರಾ?
ಎಲ್ಲರೂ ಭಾರಿ ಒಳ್ಳೆ ಹೊಂದಾಣಿಕೆ ಇದೀವಿ ಸರ್. ಎಲ್ಲರೂ ಯಾರಿಗೇನಿಲ್ಲ, ಅವ್ರು ಇವ್ರು ಏನು ಎಲ್ಲ ಜಾತಿಗಳು ಸೇರಿ ಒಂದೇ ಜಾತಿ ಥರ ನಾವು ನಡ್ಕೊಂಡಿವಿ ಸರ್ ಇಲ್ಲಿ.
ಹ್ಞೂ.
ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಒಂದೇ ಜಾತಿ ಥರ ಇದೀವಿ ಸರ್ ನಾವೆಲ್ಲ. ಏನಿದೆಲ್ಲ ಸರ್ ನಮ್ಮ ತಕ್ಕೆಲ್ಲ.
ಒಂದು.
ಇಲ್ಲ ಸರ್, ಈಗ ದೊಡ್ಡವರು ಈಗ ಆದೇಶ ಆಫೀಸರ್ಗಳು ಆದೇಶ ಮಾಡ್ರಿ ಅಂದ್ರೆ ಅವರಿಗೆ ಹೇಳೋಷ್ಟು ನಮ್ಮ ಕೈಲಿ ಆಗೋದಿಲ್ಲ ಯಾರ ಕೈಲಿ. ಈಗ ಅವರಿಗೆ ನಮ್ಮ ವಾಸ್ತು ಪರಿಸ್ಥಿತಿಯನ್ನು ನಾವು ಮನವರಿಕೆ ಮಾಡ್ತೇವೆ ಅವ್ರಿಗೆ. ಈ ಸತಿ ಅಂತೂ ಹಬ್ಬ ಆಗಿ ಹೋಗಿದೆ ಎಲ್ಲ, ಈಗೇನು ಮಾಡೋಕ್ಕಿಲ್ಲ. ಈಗ ಮುಂದಿನ ದಿನಗಳನ್ನು ನಾವೆಲ್ಲ ನಮ್ಮ ಊರಿನ ಮುಖಂಡರೆಲ್ಲ ಸೇರಿ DC ಸಾಹೇಬ್ರ ಹತ್ರ ಹೋಗಿ ಈ ಥರ ಇದೆ, ನೀವು ಬೇಕಾದ್ರೆ ಒಂದು ಸತಿ ಊರಿಗೆ ಭೇಟಿ ಕೊಟ್ಟು ವಿಚಾರ ಮಾಡಿ ಮುಂದಿನ ದಿನಗಳಲ್ಲಿ ಮತ್ತೆ ಪುನಃ ಪ್ರಾರಂಭ ಮಾಡ್ಬೇಕಂತೇಳಿ ಅವ್ರಿಗೆ ಮನವಿ ಮಾಡ್ಕೊಂತೀವಿ ಸರ್ ಅಷ್ಟೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.